ಇದ್ರ ಮೂಲಕ ನಾವು ಪ್ರಿಂಟನ್ನು ತಗೊಳ್ಳೋದು.
ಎಷ್ಟು ಬೇಕಾದ್ರೆ ಅಷ್ಟು.
ಎಷ್ಟು ಬೇಕು 1000 ಪ್ರಿಂಟ್. ಅದು ರವಿವರ್ಮನ್ ಪೇಂಟಿಂಗ್ಸ್ ಎಲ್ಲ ಲಿಥೋಗ್ರಫಿ, ಒಲಿಯೋಗ್ರಫಿ, ಲಿಥೋಗ್ರಫಿ ಮಾಡಿ ಪ್ರಿಂಟಿಂಗ್ ಮಷಿನ್ ಇದೆ.
ಸರ್, ಇದು ಒಂಥರ ಪ್ರಿಂಟಿಂಗ್ ಮಷಿನ್ ಇದ್ದಂಗೆ.
ಇದು ಬರೀ ಗಿಡ ಅಲ್ಲ, ಇಲ್ಲಿ ಒಂದು ಇಡೀ ಸಾಮ್ರಾಜ್ಯನೇ ಇದೆ.
ಹಾಂ,
ಒಂದು ಪಕ್ಷಿ ಕೆಲಸ ಅಂತ ಅದನ್ನ ಕಡಿಬೇಡ್ರಿ ಅಂತ, ಉಳಿಸ್ಕೊಳ್ಳಿ ಅಂತ ಆ ಮೆಸೇಜ್ ಅನ್ನ ಕೊಡ್ತಕ್ಕಂಥ ಒಂದು ಇದು ಕತೆ ನೋಡಿ.
ಓಕೆ. ಇಷ್ಟೆಲ್ಲ ಕತೆ ಅದ ಸರ್ ಇದ್ರಲ್ಲಿ.
ಅಲ್ಲಿದೆ ಅಲ್ಲ, ಟ್ರೈಬಲ್ ಐತೆ, ಆ ಥರ ಟ್ರೈಬಲ್ ಜನ ಅವ್ರು ಯಾರೋ ಆಧುನಿಕರು ಅಂದ್ರೆ ರಾಜ ಯಾರೋ ಬಂದು ಕಡ್ಲಿಕ್ಕೆ ಬಂದಾನ.
ಹಾಂ ಸರ್, ಹೌದು ಸರ್, ಟ್ರೈಬಲ್. ಹಾಂ ಹಾಂ ಹಾಂ. ವಿಜುವಲ್ ಆರ್ಟ್ ಸ್ಟುಡಿಯೋಗೆ ಬಂದಿದ್ದೀವಿ. ಸ್ಟುಡಿಯೋ ಬಗ್ಗೆ ಹೆಚ್ಚಿನ ಮಾಹಿತಿ ಆಗಿರಲಿ, ಇಲ್ಲಿನ ಕಲಾತ್ಮಕ ಲೋಕದ ಬಗ್ಗೆ ನಾವು ಮತ್ತಷ್ಟು ತಿಳ್ಕೊಂಡು ನಮ್ಮ ಜೊತೆ ಹನುಮಂತರಾವ್ ಮಂತಡಿ ಸರ್ ಇದ್ದಾರೆ. ಅದೇ ರೀತಿಯಾಗಿ ಈ ಒಂದು ಕಲಾತ್ಮಕ ಜಗತ್ತು, ಬಹುಶಃ ಈ ಕಲಬುರಗಿ ನೆಲದಲ್ಲಿ ಒಂದು ಕಲಾತ್ಮಕ ಜಗತ್ತಿದೆ ಅಂತಕ್ಕಂಥದ್ದೇ ಬಹಳ ಮಂದಿ ಗೊತ್ತಿಲ್ಲ. ಸೊ ಆ ಒಂದು ಕಲಾತ್ಮಕ ಜಗತ್ತನ್ನು ಅವರು ಇವತ್ತು ಎಕ್ಸ್ಪ್ಲೋರ್ ಮಾಡೋರಿದ್ದಾರೆ, ನಮಗೆ ತೋರಿಸೋರಿದ್ದಾರೆ. ಅತಿ ಅದ್ಭುತವಾದಂತಹ ಒಂದು ಲೋಕಕ್ಕೆ ನಿಮಗೆ ಕರ್ಕೊಂಡು ಹೋಗ್ತೀವಿ. ಆ ಲೋಕ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನ ನೀವು ನೋಡುವಿರಿ, ನಾವು ನೋಡೋಣ. ಸರ್, ಈಗ ಇಲ್ಲಿ ಏನೇನು ಸರ್ ಈಗ ನಾವು ನೋಡ್ತಕ್ಕಂಥದ್ದು ಈ ಕಾಲೇಜಲ್ಲಿ ಇದರ ಬಗ್ಗೆ?
ಇದು ಆಕ್ಚುಲಿ ಐಡಿಯಲ್ ಫೈನ್ ಆರ್ಟ್ಸ್ ಸಂಸ್ಥೆಯ MMK college of visual art.
Sir, ಏನು ಸರ್ ಈಗ ಈ ಕಾಲೇಜ್ ಹೆಸರೇನು?
ಆಕ್ಚುಲಿ ಇದು ದೃಶ್ಯಕಲೆಗೆ ಸಂಬಂಧಪಟ್ಟಂತ college, MMK college of visual art, Matoshri Manikbai Kothari college of visual art ಅಂತೇಳಿ.
Okay ಹಾಂ, ಓಕೆ
ಅಂದರೆ ಚಿತ್ರಕಲೆಗೆ ಸಂಬಂಧಪಟ್ಟಂಥ ಪದವಿಯನ್ನು ನೀಡ್ತಕ್ಕಂಥ ಒಂದು ಕಾಲೇಜ್.
ಓಕೆ ಸರ್.
ಬ್ರಿಟಿಷರು ಭಾರತಕ್ಕೆ ಬಂದ ನಂತರ ಮೊಟ್ಟ ಮೊದಲು ಮಾಡಿದ ಕೆಲಸ ಏನಂತಂದರೆ, ಭಾರತದಲ್ಲಿ ಒಂದು 4 ಕಾಲೇಜುಗಳನ್ನು ನಿರ್ಮಾಣ ಮಾಡಿದರು. ಅವು ಮುಂಬೈ ಮತ್ತು ಮದ್ರಾಸು, ಕಲ್ಕತ್ತಾ, ಹೀಗೆ ಆ ಒಂದು ಪರಿಸರವನ್ನು ಬೆಳೆಸಿದ್ರು. ನಮ್ಮಂಥ ಹಿಂದುಳಿದ ಪ್ರದೇಶದಲ್ಲಿ ಒಂದು ಚಿತ್ರಕಲೆಯನ್ನು ಒಂದು ಪ್ರಸ್ತುತ ಸಮೃದ್ಧವಾಗಿ ಬೆಳೆಸಬೇಕು ಅಂತ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಅಂದಾನಿ ಸರ್ ಅವರು ಇವತ್ತು ಅನೇಕ ಶಿಷ್ಯಂದಿರನ್ನು ತಯಾರು ಮಾಡೋದಲ್ಲದೆ ಅವರ ಬದುಕನ್ನು ಕಟ್ಕೊಳ್ಳಲಿಕ್ಕೆ ಬಹಳ ಸಹಾಯಕ ಆಗಿದೆ ಈ ಸಂಸ್ಥೆ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ BVA ಅಂತ, ಬ್ಯಾಚುಲರ್ ಆಫ್ ವಿಜುವಲ್ ಆರ್ಟ್ ಅಂತ ಹೇಳಿ 4 ವರ್ಷದ, ಆಫ್ಟರ್ PUC 4 ವರ್ಷದ ಒಂದು ಕೋರ್ಸು, ಅದ ನಂತರ PG course ಇರ್ತದೆ.
ಈ ಫೈನ್ ಆರ್ಟ್ ಅಂತೇಳಿ ಕೋರ್ಸ್ ಇರ್ತದೆ ಸರ್, ಅದಕ್ಕೆ ಇದಕ್ಕೆ?
ಅದು ಫೈನ್ ಆರ್ಟ್. ಫೈನ್ ಆರ್ಟ್ ಅಂದರೆ ಲಲಿತ ಕಲೆಗಳು ಅಂತ ಹೇಳ್ತೀವಿ.
ಓಕೆ
ಲಲಿತ ಕಲೆಗಳಲ್ಲಿ ವಿಜುವಲ್ ಆರ್ಟ್ ಅಂದರೆ ದೃಶ್ಯಕಲೆಗೆ ಸಂಬಂಧಪಟ್ಟಂಥ college, fine art college actually.
Okay
BV bachelor of fine art ಅಂತ, ಬ್ಯಾಚುಲರ್ ಆಫ್ ಫೈನ್ ಆರ್ಟ್ ಅಂತ ಮುಂಚೆ ಇರ್ತಿತ್ತು. ಈಗ ಅದನ್ನು ಬ್ಯಾಚುಲರ್ ಆಫ್ ವಿಜುವಲ್ ಆರ್ಟ್ ಅಂತ ನಾವು ಗುರುತಿಸ್ತೀವಿ. ಸೊ ಇದು ಮೊಟ್ಟ ಮೊದಲನೇದಾಗಿ SSC ಆದ ನಂತರ 5 ವರ್ಷದ ಕೋರ್ಸ್ ಇತ್ತು.
ಓಕೆ.
ಶಿಕ್ಷಕರ ತರಬೇತಿ ಕೋರ್ಸ್ ಅಂತ ಹೇಳಿ DMC ಡಿಪ್ಲೊಮಾ ಥರ ಇದು.
ಹ್ಞೂ
ನಂತರ ಪದವಿಗೆ ಕನ್ವರ್ಟ್ ಆಗಿ ಗುಲ್ಬರ್ಗಾ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಕೊಡ್ತೀವಿ. ಸೊ ಇದು ಆಫ್ಟರ್ PUC 4 ವರ್ಷದ ಕೋರ್ಸು. ಚಿತ್ರಕಲೆ ಮತ್ತು ಅಪ್ಲೈಡ್ ಆರ್ಟು ಮತ್ತು ಶಿಲ್ಪಕಲೆ ಮತ್ತು ಗ್ರಾಫಿಕ್, ಈ ನಾಲ್ಕು ವಿಭಾಗಗಳು ಈ ಇದರಲ್ಲಿ ಇರ್ತವೆ.
ಓಕೆ,
ಆಮೇಲೆ ನಂತರ 2 ವರ್ಷದ PG course, ಸ್ನಾತಕ ಕೂಡ ಇಲ್ಲಿ ಕಲಿಸ್ಲಿಕ್ಕೆ ಕೊಡ್ತೇವೆ.
2 ವರ್ಷ ಸರ್.
ಹಾಂ ಸರ್.
ಓಕೆ ಸರ್, ಈಗ ಈ ಕಾಲೇಜಿಗೆ ಎಂಟ್ರಿ ಕೊಟ್ಟೇವಂದ್ರೆ ಸರ್, ಈಗ ಸಾಮಾನ್ಯವಾಗಿ ಸಿಗ್ತಕ್ಕಂಥ ಒಂದು ಯಾವುದೋ ಒಂದು ಪರ್ಸಿ ಅಂತೇಳಿ ನಾವು ಕರಿತೀವಿ, Right sir?
ಹಾಂ, ಪರಿಸರ. ಪರಿಸರ ಅಂತ. ಹಾಂ
ಈ ಪರ್ಸಿಯಲ್ಲೂ ಸಹ ಒಂದು ಕಲೆಯನ್ನು ಮೂಡಿಸಿದ್ದಾರೆ.
ಹಾಂ, ಈ
ಈಗ ಇದು ಪರ್ಸಿ ಸರ್, ಇದು ಶಾಬಾದ್ ಪರ್ಸಿನೋ ಯಾವುದೋ ತಾಂಡೂರು ಪರ್ಸಿನೋ ಯಾವುದೋ ಒಂದು ಪರ್ಸಿ.
ಹೌದು, ಶಹಬಾದ್ ಪರ್ಸಿ, ಶಹಾಬಾದ್ ಪರ್ಷಿಯನ್, ಶಹಾಬಾದ್ ಪರ್ಷಿಯನ್
ಸೊ ಪರ್ಸಿ ನಡಬರ್ಕ ಇವೇನು ಬೀಸುವ ಕಲ್ಲು, ಇದನ್ನ ಕೂಡ ಇಷ್ಟು ಈ ರೀತಿ ಎಕ್ಸ್ಪ್ಲೋರ್ ಮಾಡೋದು.
ಬೀಸುವ ಕಲೆಯನ್ನ ಅದನ್ನ ಅಭಿವ್ಯಕ್ತಿಪಡಿಸಿದ್ದಾರೆ. ಸೊ ನಮ್ಮ ಭಾಗದ ಏನು ವಸ್ತುಗಳಿರ್ತವೆ, ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಉತ್ಪನ್ನವಾಗ್ತಕ್ಕಂಥ ಏನು ಪದಾರ್ಥಗಳು, ವಸ್ತುಗಳನ್ನ ನಾವು ಯಾವ ರೀತಿ ಪ್ರೆಸೆಂಟೇಷನ್ ಮಾಡಬೇಕು ನೋಡಿ.
ಹಾಂ ಸರ್, ಓಕೆ, ಹಾಂ
ನಮ್ಮಲ್ಲಿ ನಮ್ಮ ಹತ್ರ ಕೌದಿ ಬಹಳ ಯಥೇಚ್ಛವಾಗಿ ಬಳಸ್ತಾರೆ. ಹಾಗೆ ಈ ಒಂದು ಇದರಲ್ಲಿ ಶಿಲ್ಪಕಲೆಯಲ್ಲಿ ಈ ಭಾಗದಲ್ಲಿ ಅತಿ ಯಥೇಚ್ಛವಾಗಿ ಸಿಗ್ತಕ್ಕಂಥ ಶಹಾಬಾದ್ ಕಲ್ಲಾಗಿರ್ಬೋದು, ತಾಂಡೂಸ್ ಕಲ್ಲುಗಳನ್ನ ಅವರು ಒಂದು ಶಿಲ್ಪಕಲೆಯಾಗಿ ಆಧುನಿಕ ಶಿಲ್ಪಕಲೆಯಾಗಿ ನಿರ್ಮಾಣ ಮಾಡಿದ್ದಾರೆ.
ಸರ್, ಹಾಂ ಹಾಂ ಓಕೆ
ಅದು ನಮ್ಮ ಗೌತಮ್ ಅಂದಾನಿ ಅವರಂದ್ರೆ ಅಂದಾನಿ ಸರ್ ಪುತ್ರಂದದ್ದು ಆ್ಯಕ್ಚುಲಿ ಅವ್ರು ಮಾಡಿದ್ದದು.
ಓಕೆ ಓಕೆ.
ಇದು ಸಿಮೆಂಟ್ ಶಿಲ್ಪ.
ಇದು ಸಿಮೆಂಟ್. ಹಾಂ,
ಶಿಲ್ಪಕಲೆಯಲ್ಲಿ ಅಂದರೆ ಕಲ್ಲು, ಮಣ್ಣು, ಕಲ್ಲು ಮತ್ತು ಸಿಮೆಂಟು, ಆಮೇಲೆ ಬ್ರಾಂಜು, ಮೆಟಲು ಈ ಥರ ಎಲ್ಲ ಮಾಡ್ತೀವಿ.
ಓಕೆ
ಇದು ಶಿಲ್ಪಕಲೆ, ಇದು ಸಿಮೆಂಟಿನಿಂದ ತಯಾರಾದಂಥ ಒಂದು ಶಿಲ್ಪ.
ಸರ್, ಈಗ ನಿಮ್ಮ ಕಾಲೇಜ್ ಬಂದ ಅಂದ್ರೆ ಯಾಕಡೆಯಿಂದ ಸ್ಟಾರ್ಟ್ ಮಾಡ್ಬೇಕು ಅನ್ನೋದು ಕನ್ಫ್ಯೂಸ್ ಆಗಲಿ ಸರ್.
<laughs> ಈಗ
ಈ ಭಾಗಕ್ಕೆ ನೋಡ್ತೀವಿ, ಇಲ್ಲಿ ಕಲಾತ್ಮಕ ಲೋಕನೇ ಅದ.
ಇಲ್ಲ ಇಲ್ಲ, ಎಲ್ಲಾನು ಎಲ್ಲಿ ನೀವು ಯಾವ ಕಡೆ ನೋಡಿದ್ರು ಕೂಡ ಪರಿಸರ.
ಮತ್ತು ಅಲ್ಲಿ ನೋಡಿದ್ರೆ ಆ ಕಟ್ಟಿಗೂ ಬಿಟ್ಟಿಲ್ಲ ಸರ್. ನಮಗೆ ಕನ್ಫ್ಯೂಸ್ ಆಗಲಿಕ್ಕೆ ಸರ್, ತಾವು ಯಾಕಡೆಯಿಂದ ಸ್ಟಾರ್ಟ್ ಮಾಡ್ಬೇಕಂತ ಹೆಂಗೆ ಸರ್?
ಅಲ್ಲ, ನಾವು ಈ
ಹಂಗೆ ಹೋಗೋಣ. ರೈಟ್ ಸರ್.
ಸರಿ.
ಈಗ ಇಲ್ಲಿ ಇದು ಸಿಮೆಂಟ್ ಕಲೆನಾ ಈಗ ಏನು?
ಇದು ಸ್ಯಾಂಡ್ ಕಾಸ್ಟಿಂಗ್ ಅಂತ ಹೇಳಿ ಈ ಕಡೆ ಬೇರೆ ಸ್ಯಾಂಡ್ ಕಾಸ್ಟಿಂಗ್, ಹಲೋ, ಸ್ಯಾಂಡ್ ಕಾಸ್ಟಿಂಗ್ ಅಂತ ಹೇಳಿ ಅದು ಒಂದು ಮೀಡಿಯಾ ಶಿಲ್ಪ.
ಹಾಂ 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 ಓಕೆ,
ಯಾವ್ದು ರೀತಿ ಸಿಮೆಂಟದಲ್ಲಿ ನಾವು ಏನು ಮಾಡ್ತೀವೋ, ತಯಾರು ಮಾಡ್ತೀವೋ, ಕಲ್ಲಿನಲ್ಲಿ ಯಾವ ಥರ ಮಾಡ್ತೀವೋ ಅದೇ ರೀತಿ ಈ ಸ್ಯಾಂಡ್ ಕಾಸ್ಟಿಂಗ್ ಅಂತ ಅನ್ನೋದು ಒಂದು ಪದ್ಧತಿ, ಮ್ಯೂರಲ್ ಆರ್ಟ್.
ಹಾಂ ಹಾಂ ಸರ್, ಓಕೆ.
ಸೊ ಸಿಮೆಂಟ್ ಅಲ್ಲ, ಸಿಮೆಂಟು ಮತ್ತು ಉಸುಕನ್ನ ಎರಡು ಮಿಕ್ಸ್ ಮಾಡಿ ಮಾಡ್ತಕ್ಕಂಥದ್ದು.
ಅಂದರೆ ಇದು ಸಿಮೆಂಟ್ ಅಲ್ಲ ಸರ್, ಇದು ಮಿಕ್ಸ್ ಮಾಡಿ ಮಾಡೋದು. ಓಕೆ. ಇಲ್ಲಿ ಸರ್ ದೇವ್ರ ರೂಪಗಳೆಲ್ಲ ನೀವು ಮಾಡ್ಬೋದು.
ಹಾ, ಇದು ಮಾಡ್ತಾರೆ.
ಅಂದ್ರೆ ಇದೇನು ಶ್ರೀನಿವಾಸ ಕಲ್ಯಾಣನ?
ಶ್ರೀನಿವಾಸ ಕಲ್ಯಾಣದ ಒಂದು ಬ್ರಹ್ಮ ವಿಷ್ಣು ಅದು ಏನೋ ಮಾಡ್ಕೊಂಡಿದ್ದು ಮಾಡ್ತಾರೆ.
ಸೇಮ್ ಹಂಗೆ ಕಾಣ್ಲಿಕ್ಕೆ. ಹಾಂ, ಬ್ರಹ್ಮ ವಿಷ್ಣು ಮಹೇಶ್ವರ.
ವಿದ್ಯಾರ್ಥಿಗಳಿಗೆ ಶಿಲ್ಪಕಲೆ ಏನಾದರೂ ತಗೊಂಡ್ರೆ ಇಲ್ಲಿ ಶಿಲ್ಪಕಲೆ ಪ್ರಕಾರಗಳಲ್ಲಿ ಎಷ್ಟು ಬರ್ತವೋ ಅಷ್ಟನ್ನು ನಾವು ಕಲಿಸ್ಬೇಕು ಅಂತ ಹೇಳಿ ಒಂದು ಇರೋದ್ರಿಂದ ಸಿಲೆಬಸ್ನಲ್ಲಿ ಆ ರೀತಿ ಕಲ್ಲಿನಲ್ಲಿಯೂ ಮಾಡಬೇಕು, ಸಿಮೆಂಟ್ನಲ್ಲಿ ಮಾಡಬೇಕು, ಕಟ್ಟಿಗೆಯಿಂದ ಮಾಡಬೇಕು, ಈ ಥರ.
ಹ್ಞೂ ಸರ್, ಓಕೆ, ಹಾಂ ಸರ್, ಓಕೆ ಸರ್. ಈ ಕಲ್ಲೆಲ್ಲ ನೀವು ತರಿಸ್ತೀರಿ?
ಹಾಂ, ಇದು ಅದೇ ನಮ್ಮಲ್ಲಿ ಏನಾದರೂ ವರ್ಕ್ಶಾಪ್ಸ್ ಇದ್ರು ಅಥವಾ ಕ್ಯಾಂಪ್ಸ್ ಇದ್ದಾಗ ಬೇರೆ ಕಡೆಯಿಂದ ಎಲ್ಲ ಚಳ್ಳಕೆರೆಯಿಂದ ಮತ್ತು ಬಾದಾಮಿಯಿಂದ ಆ ಕಡೆಯಿಂದೆಲ್ಲ ನಾವು ಶಿಲ್ಪ ಇಲ್ಲಿಲ್ಲ, ಮೈಸೂರು ಮತ್ತು
ತರಿಸಿಟ್ಕೋತೀರಿ? ಹಾಂ ಹಾಂ. ಈ ಕಲ್ಲು ಇಲ್ಲಿ ಸಿಗಲ್ಲ ಸರ್, ಆ ಕಡೆಯಿಂದ ಸಿಗ್ತದೆ.
ಬಾದಾಮಿ ಕಡೆಯಿಂದ ಅಲ್ಲ.
ಹಾಂ
ನಮ್ಮ ಸ್ಟೋನು ಇರೋದೇ ವೈಟ್ ಸ್ಟೋನ್, ಶಾಬಾದ್ ಸ್ಟೋನ್, ಅದರಲ್ಲೂ ಕೂಡ ಮಾಡಿದ್ದಾರೆ.
ಹಾಂ ಸರ್.
ಕೆಲವೊಬ್ಬರು ಸಿಂಗಾಪುರದ ಲೇಡಿ ಕಲಾವಿದರು ಇದ್ರು.
ಸಿಂಗಾಪುರದವ್ರು ಇಲ್ಲಿ ಬರ್ತಾರೆ
ಸಿಂಗಾಪುರ್ ಇಂಟರ್ನ್ಯಾಷನಲ್ ವರ್ಕ್ಶಾಪ್ ಇತ್ತು ನಮ್ಮ ಹತ್ರ, ಕ್ಯಾಂಪು ಲಲಿತ ಕಲಾ ಅಕಾಡೆಮಿ.
ಸರ್. ಈ ನೀರಿನ ಟಾಕಿನೂ ಭಾಳ
<laughs> ಇದು ಅಂದ್ರೆ ಅದನ್ನು ಅದಕ್ಕಿಂತ ಅಲ್ಲಿ ನೋಡಿ
ಯಾಕಂದ್ರೆ ಒಂದು ವಸ್ತುನ ಬಿಡ್ಬೇಕಂದ್ರೆ ಮನ್ಸು ಆಗವಲ್ಲ ಸರ್. ಇಲ್ಲಿ ಒಂದು ಮಾಡ್ಯಾರ
ಅವೆಲ್ಲ ಉಳಿದ ಟೈಲ್ಸ್ ಎಲ್ಲ ಬುಕ್ನಿ ಬುಕ್ನಿ ಮಾಡಿ ಎಲ್ಲ ವೇಸ್ಟ್ ಉಳಿದಿರ್ತಾವಲ್ಲ, ಎಲ್ಲ ಮನೆ ಕಟ್ಟೋರು ಇರ್ತಾರ, ಅಲ್ಲೆಲ್ಲ ಮಾಡಿರ್ತಾರೆ, ಅವನ್ನ ಹುಡುಗರು ತಂದು ಕಲೆಕ್ಷನ್ ಮಾಡಿ ಈ ಥರ ಮ್ಯೂರಲ್ಸನ್ನು ತಯಾರು ಮಾಡ್ತಾರೆ.
ಟೈಲ್ಸ್ ಅದು. ಹಾಂ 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 ಓಕೆ
ಇದು ಮಧುಬನಿ ಪೇಂಟಿಂಗ್ಸ್ ಅಂತೇಳಿ
ಸರ್, ಇದು ಪೇಂಟಿಂಗಾ
ಮಧ್ಯಪ್ರದೇಶದ ವಾಲ್ ಪೇಂಟಿಂಗ್ ಅದು.
ಸರ್? ಸ್ಟಿಕ್ಕರ್ ಅಲ್ಲ ಇದು?
ಇಲ್ಲ ಇಲ್ಲ, ವಾಲ್ ಪೇಂಟಿಂಗ್ ಮಧುಬನಿ.
ಹೌದು ಸರ್, ಪೇಂಟ್ ಇದು.
ಇವರಿಗೆ ಲಾಸ್ಟ್ ಇಯರ್ ಪದ್ಮಭೂಷಣ ಅವಾರ್ಡ್ ಸಿಕ್ಕಿತ್ತು ಈ ಅಮ್ಮಗ.
ಇದು ಮಾಡಿದವ್ರಿಗೆ ರೀ ಯಾರು ಸರ್ ಮಾಡಿದ್ದು?
ಇದು ಮಾಡಿದವರು ನಂಬಲ್ಲಿ ಸುಮಾರು ನಂಬರ್ದಾರ ಅವ್ರ ಹೆಸರು, ಅವ್ರು ಮಾಡಿ ಮಧುಬನಿ ಆರ್ಟ್ ಅಂತೇಳಿ, ಮಧುಬನಿ ಪೇಂಟಿಂಗ್ಸ್ ಅಂತೇಳಿ ಒಂದು ಊರು, ಒಂದು ಪ್ರದೇಶ ಅದು.
ಹಾಂ, ಏನು ಹೆಸರು ಸರ್ ಪೇಂಟಿಂಗು? ಮಧುಮಣಿ, ಮಧುಬನಿ. ಓಕೆ, ಹಾಂ ಸರ್.
ಅಲ್ಲೆಲ್ಲ ಹಳ್ಳಿ ಜನ ಪೂರ್ತಿ ಎಲ್ಲ ಇದೇ ಕಲ, ಈ ಥರನ ಕಲ. ಈ ನಾವು ಗರುಡಾದ್ರಿ ಅಂದ್ವಲ್ಲ ಪೇಂಟಿಂಗ್.
ಅಂದ್ರೆ ಇಲ್ಲಿ ನೋಡಿ ಸರ್, ಈಗ ಹಣ್ಣು ಗುಬ್ಬಿ ಹಣ್ಣು ತಿನ್ನೋದಾಗಿರಲಿ.
ಇಲ್ಲಿ ನೋಡಿ, ಇದರಲ್ಲಿ ಏನಿದೆ ಒಂದು ವಿಶೇಷ ಹೇಳ್ತೇನೆ.
ಹಾಂ ಸರ್,
ಇದು ಒಂದು ವೃಕ್ಷ, ವೃಕ್ಷದಲ್ಲಿ ಎಲ್ಲ ರೀತಿಯ ಪ್ರಾಣಿ ಪಕ್ಷಿ ಏನೇ ನಾವು ಮನೆ ಗೋಡು ತಟ್ಟೆ ಎಲ್ಲನೂ ಇದೆ.
ರೈಟ್ ಸರ್,
ಸೊ ಇಲ್ಲಿ ಒಬ್ಬ ಟ್ರೈಬಲ್ ಅಂದ್ರೆ ಇಲ್ಲಿ ಟ್ರೈಬಲ್ ಒಬ್ಬ ಯಾರೋ ಆಧುನಿಕ ಮನುಷ್ಯ ಅದನ್ನ ಕಡ್ಲಿಕ್ಕೆ ಬಂದನ.
ಓಕೆ,
ಕಡ್ಲಿಕ್ಕೆ ಬಂದ್ರೆ ಈ ಟ್ರೈಬಲ್ ಜನ ಅದನ್ನ ತಡಿಲಿಕ್ಕೆ ಇಲ್ಲ, ಇದು ಬರೀ ಗಿಡ ಅಲ್ಲ, ಇಲ್ಲಿ ಒಂದು ಇಡೀ ಸಾಮ್ರಾಜ್ಯನೇ ಇದೆ, ಒಂದು ಪಕ್ಷ ಕೆಲಸ ಅಂತ, ಅದನ್ನ ಕಡಿಬೇಡ್ರಿ ಅಂತ, ಉಳಿಸ್ಕೊಳ್ಳಿ ಅಂತ ಆ ಮೆಸೇಜ್ ಅನ್ನ ಕೊಡ್ತಕ್ಕಂಥ ಒಂದು ಇದು ಕತೆ.
ಹಾಂ ಓಕೆ. ಇಷ್ಟೆಲ್ಲ ಕತೆ ಅದ ಸರ್ ಇದ್ರದ್ದು.
ನೋಡಿ ಅಲ್ಲಿ ಇದೆ ಅಲ್ಲ, ಟ್ರೈಬಲ್ ಐತೆ, ಆತ ಟ್ರೈಬಲ್ ಜನ ಅವ್ರು ಯಾರೋ ಆಧುನಿಕರು ಅಂದ್ರೆ ರಾಜ ಯಾರೋ ಬಂದು ಕಡ್ಲಿಕ್ಕೆ ಬಂದಾನ.
ಹಾಂ ಸರ್, ಹೌದು ಸರ್, ಟ್ರೈಬಲ್. ಹಾಂ ಹಾಂ ಹಾಂ
ಅದು ಅಲ್ಲಿನ ಎಲ್ಲ ಪ್ರಾಣಿಗಳು ಪಕ್ಷಿಗಳು ಎಲ್ಲ ವಾಸವಾಗಿರ್ತಕ್ಕಂಥ ಒಂದು ಗಿಡ ಅಂದ್ರೆ ಬರೀ ಗಿಡ ಅಲ್ಲ, ಅದು ಒಂದು ವಸ್ತು ಅಲ್ಲ, ಅದೊಂದು ಯಾವುದೋ ಇದು ಮಾಡ್ಕೊಂಡಲ್ಲ, ಅದರಲ್ಲಿ ಒಂದು ಪ್ರಪಂಚ ಇರ್ತದೆ ಅಂತ ಹೇಳೋದಂತ ಒಂದು
ಓಕೆ ಓಕೆ, ರೈಟ್ ಸರ್. ಈಗ ನಮ್ದು ಇದು
ಇದು. ಬನ್ನಿ, ಇದು ಪ್ರಿಂಟ್ ಮೇಕಿಂಗ್, ಗ್ರಾಫಿಕ್ ಆರ್ಟ್ ಅಂತೇಳಿ ರಾಜ ರವಿವರ್ಮ ಮೊದಲೆಲ್ಲ ಮನೆ ಮನೆಗೆ ಕ್ಯಾಲೆಂಡರ್ ಮುಟ್ಟಿಸಿದಂಥ ಮಾಧ್ಯಮ ಅದು.
ಡಿಪಾರ್ಟ್ಮೆಂಟ್ ಆಫ್ ಪ್ರಿಂಟ್ ಮೇಕಿಂಗ್.
ಸಿನಿಮಾ ಪೋಸ್ಟರ್ ಪ್ರಿಂಟ್ ಆಗ್ತೀವು, ಕುರಾನ್ ಪ್ರಿಂಟ್ ಆಗ್ತೀವು, ಬೈಬಲ್ ಪ್ರಿಂಟ್ ಆಗ್ತೀವು, ಅದು ಸ್ಟೋನ್ ಮೂಲಕ ಪ್ರಿಂಟ್ ಆಗ್ತೀವಿ.
ಹಾಂ ಹಾಂ ಸರ್,
ನಾವು ಇಲ್ಲಿ ಸ್ಟೋನ್ ಇದೆ, ಕಲ್ಲು ಇದೆ, ಇದು ಸುಣ್ಣದ ಕಲ್ಲು ಅಂತೇಳಿ ನಮ್ಮ ಕಡೆ ಸಿಗೋದಿಲ್ಲ.
ಹಾಂ ಸರ್,
ಅದ್ರ ಮೇಲೆ ಮೊದಲು ಡ್ರಾಯಿಂಗ್ ಮಾಡ್ತಾರೆ.
ಓಕೆ.
ಒಂದು ಪ್ರತಿಯನ್ನ ನಾವು ಈ ಒಂದು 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 ಪೇಂಟಿಂಗ್ ಬೇಕಾದ್ರೆ ಒಂದು ಮಾಡ್ಬೋದು. ಒಂದು 100 ಬೇಕಾಗಿತ್ತಂದ್ರೆ ಸಿನಿಮಾ ಪೋಸ್ಟರ್ ಬೇಕಾಗಿದೆ, ಒಂದು ಕ್ಯಾಲೆಂಡರ್ ಬೇಕಾಗಿದೆ.
ಹಾಂ,
ಯಥಾವತ್ ಪ್ರತಿ ನಾವು ಏನಾದರೂ ತಗೋಬೇಕಾದಾಗ ಮುದ್ರಣ ಕಲೆಗೆ ನಾವು ಮೊರೆ ಹೋಗ್ತೀವಿ. ಸೊ ಮುದ್ರಣ ಕಲೆಯಲ್ಲಿ ಇದು ಒಂದು ಏನು ಪ್ರಕಾರ ಕಲ್ಲಿನ ಮೂಲಕ, ಕಲ್ಲಿನಲ್ಲಿ ನಾವು ಡ್ರಾಯಿಂಗ್ ಮಾಡಿ ಇದ್ರ ಮೂಲಕ ನಾವು ಪ್ರಿಂಟನ್ನು ತಗೊಳ್ಳೋದು.
ಎಷ್ಟು ಬೇಕಾದ್ರೆ ಅಷ್ಟು
ಎಷ್ಟು ಬೇಕು 1000 ಪ್ರಿಂಟ್. ಅದು ರವಿವರ್ಮನ್ ಪೇಂಟಿಂಗ್ಸ್ ಎಲ್ಲ ಲಿಥೋಗ್ರಫಿ, ಒಲಿಯೋಗ್ರಫಿ, ಲಿಥೋಗ್ರಫಿ ಮಾಡೋದು.
ಸರ್. ಇದು ಒಂಥರ ಪ್ರಿಂಟಿಂಗ್ ಮಷಿನ್ ಇದ್ದಂಗೆ.
ಪ್ರಿಂಟಿಂಗ್ ಮಷಿನ್ ಇದೆ. ಇದನ್ನ ಇಲ್ಲಿ ಏನ್ ಮಾಡ್ತೀವಿ, ಫಸ್ಟ್ ಡ್ರಾಯಿಂಗ್ ಮಾಡ್ಕೋತೀವಿ, ಅದೊಂದು ಸ್ವಲ್ಪ ಪ್ರೊಸೆಸ್ ಇರ್ತದೆ.
ಹಾಂ ಸರ್, ಓಕೆ
ಆಮೇಲೆ ಒಂದು ಇಂಕನ್ನ ಇದ್ರ ಮೇಲೆ ಹಚ್ಚಿದಾಗ ಎಲ್ಲಿ ಪ್ರಿಂಟ್ ಬೇಕೋ ಅಲ್ಲಿ ಮಾತ್ರ ಆ ಇಂಕ್ ಅಬ್ಸರ್ವ್ ಮಾಡ್ಕೋತದೆ, ಉಳಿದ ಭಾಗ ಮಾಡಲ್ಲ.
ಓಕೆ
ಇದ್ರ ಮೇಲೆ ಪೇಪರ್ ಇಟ್ಟು ನಾವು ಪ್ರೆಸ್ ಮಾಡಿದಾಗ ಇದನ್ನ ಟ್ರಾನ್ಸ್ಫರ್ ಆಗಿ ನಾವು ಆಚೆ ಸೀಲ್ ಯಾವ ಥರ ಪ್ರಿಂಟ್ ಮಾಡ್ತೀವಲ್ಲ ಆ ಥರ ಆಗುತ್ತೆ. ಗ್ರಾಫಿಕ್ನಲ್ಲಿ 4 ಮೇನ್ ಅಂತಂದ್ರೆ no current, no process, <laughs> ink ಹಚ್ಬೇಕಷ್ಟೇ.
ಸರ್. ಕರೆಂಟ್ ಇಲ್ಲ, ink ಇಲ್ಲ, ಇಲ್ಲ ಅದು ಒಂದು.
ಇದಕ್ಕೆ ರೂಲರಿಂದ ಇಂಕ್ ಹಚ್ತೀವಿ, ಡ್ರಾಂಗ್ ಮಾಡಬೇಕು, ಡ್ರಾ ಮಾಡಿ ಅದು ರೂಲರಿಂದ ಇಂಕ್ ಹಚ್ಚಬೇಕು.
ಹಾಂ
ಇಂಕ್ ಹಚ್ಚಿ ನೀವು ಒಂದು ಪೇಪರ್ ತಗೊಂಡು ಇದ್ರಲ್ಲಿ ಬಟ್ಟೆ ಪೇಪರು ಏನಿದ್ರು ಸ್ವಲ್ಪ ಹಾಕಿ ಹಿಂಗೆ ಉಜ್ಜಿದ್ರೆ, ಅಥವಾ ನಾವು ಪ್ರಿಂಟಿಂಗ್ ಪ್ರೆಸ್ ಇದೆ ಇಲ್ಲಿ, ಆ ಪ್ರೆಸ್ನಾಗ ಹಾಕಿ ಮೂವ್ ಮಾಡಿದಾಗ ಇಲ್ಲಿ ಹಚ್ಚಿದಂಥ ಇಂಕನ್ನು transfer. Same news paper print ಆಗ್ತೀವಲ್ಲ, pamphlet print ಆಗ್ತೀವಿ, ಟ್ರೆಡಲ್ ಪ್ರಿಂಟ್ ಇತ್ತಲ್ಲ, ಸೊ ಆಫ್ಸೆಟ್ ಪ್ರಿಂಟ್.
ಓಕೆ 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 ಓಕೆ. ಹಾಂ, ಆಫ್ಸೆಟ್ ಪ್ರಿಂಟಿಂಗ್.
ಈಗೆಲ್ಲ ಆಫ್ಸೆಟ್ ಪ್ರಿಂಟ್ ಬಂದಿದೆ, ಅವಾಗೆಲ್ಲ ಸೊ ಈ studio graphic studio, it's is specially graphic studio, ಮುದ್ರಣ ಕಲೆ.
ಈಗೆಲ್ಲ ಮಷೀನ್. ಹಾಂ, ಇದು ಈ ಸ್ಟುಡಿಯೋ. sir, ಈಗ ಇವೆಲ್ಲ
ಇವೆಲ್ಲ ಪ್ರಿಂಟ್ಸೇ ಅದು.
ಯಾರು ಮಾಡಿದ್ರು ಇವೆಲ್ಲ?
ಇವ್ರು ಶ್ಯಾಮ್ ಸುಂದರ್ ಅಂತ ಹೇಳಿ ದೊಡ್ಡ ಆರ್ಟಿಸ್ಟ್, ಅವ್ರು ಮಾಡಿದ್ದು ಕಲೆಕ್ಷನ್. ಅದನ್ನು ಲಿಥೋಗ್ರಫಿ ಅದು.
ಭಾಳ ಎಕ್ಸಲೆಂಟ್ ಸರ್. ಇದು ಪೆನ್ಸಿಲ್ನಿಂದ ಮಾಡಿದ್ದೆ ಸರ್ ಇದು.
ಹಾಂ, ಪೆನ್ಸಿಲ್ ಸಿಂಗಲ್ ಕಲರ್ ಜಾಬ್. ಈ ವಿದ್ಯಾರ್ಥಿಗಳು ಕೂಡ್ತಾರೆ.
ಇಲ್ಲಿ ವಿದ್ಯಾರ್ಥಿಗಳಿದ್ದಾರೆ.
ಹಾಂ, ವಿದ್ಯಾರ್ಥಿಗಳು ಈ ಇದರಲ್ಲಿ 4 ಮೆಥಡ್ಸ್ ಬರ್ತವೆ, ತೋರಿಸ್ತೀನಿ. ಇದು ಜಿಂಕ್ ಪ್ಲೇಟ್ ಇದು. ಈ ಪ್ಲೇಟ್ ಮೇಲೆ ಕೂಡ ಅದು ಡ್ರಾಯಿಂಗ್ ಮಾಡಿ ಇದ್ರ ಮುಖಾಂತರ ನಾವು ಪ್ರಿಂಟ್ ತಗೋಬೋದು. ಅದು ಕಲ್ಲಿನ ಮುಖಾಂತರ ತಗೋಬೋದು.
ಅದ್ರ ಮುಖಾಂತರ ತಗೋಬೋದು, ಇದ್ರ ಮುಖಾಂತರ.
ಹಾಂ, ಇದು ಮುಖ. ಆಮೇಲೆ ಇದನ್ನು ಎಷ್ಟು ಬೇಕಷ್ಟು ಸೇಮ್ ಮೆಥಡ್.
ಇದನ್ನು ಎಷ್ಟು ಬೇಕಷ್ಟು. ಹಾಂ.
ಆಮೇಲೆ ಸ್ಟೋನ್, ಇದು ವುಡ್ ಇರ್ತದೆ ಸರ್, ವುಡ್, ಇದು ಕಟ್ಟಿಗೆ.
ಓಹೋ ಹೋ ಹೋ.
ಕಟ್ಟಿಗೆ ಡ್ರಾಯಿಂಗ್ ಮಾಡಿ ಆಮೇಲೆ ಕೆತ್ತಬೇಕು.
ಸರ್, ಕಲ್ಲು ಫಸ್ಟ್ ನೋಡಿದ ಕಲ್ಲು, ಕಬ್ಬಣ, ಕಟ್ಟಿಗೆ, ಇದ್ರ ಮ್ಯಾಗಿಂದ ತಗೋಬೋದು sir.
ಕಲ್ಲು, ಕಬ್ಬಿಣ, ಇದು ಮತ್ತೆ ಇದು ಕಟ್ಟಿಗೆ. ಹಾಂ, ಇನ್ನೊಂದು ತೋರಿಸ್ತೀನಿ ನಿಮಗೆ ಮೆಥಡ್.
Okay
ಬಟ್ಟೆ ಸ್ಕ್ರೀನ್ ಅಂತ ಹೇಳ್ತೀವಿ, ಸ್ಕ್ರೀನ್ ಪ್ರಿಂಟ್ ಅಂತ ಕೇಳಿರ್ಬೇಕಲ್ಲ, ಹಾಂ ಅದು.
okay okay screen print sir ಕೇಳಿ ಸರ್.
ಸೊ ಇವೆಲ್ಲ ಪ್ರಾಸೆಸ್ ಮಾಡ್ತಕ್ಕಂಥ ಮಷಿನ್ಗಳು, manual machines. Old method, basic method ನಾವು ಫಸ್ಟ್ ಹೇಳ್ಕೊಡ್ತೀವಿ. ಈಗೆಲ್ಲ ಆಫ್ಸೆಟ್ ಪ್ರಿಂಟ್ ಇದೆ, ಆಫ್ಸೆಟ್ ಪ್ರಿಂಟ್ ಬೇಕಾದ ಇದೆ ಎಲ್ಲ.
ಆಮೇಲೆ ಅವ್ರು ಬೇಕಾದ್ರೆ ಅಡ್ವಾನ್ಸ್ ಇಡ್ಬೋದು. ಹಾಂ, ಮ್ಯಾಲಿದೆ ಸರ್.
ಆ ಶಿಲ್ಪಕಲೆ, ಅದು ಶಿಲ್ಪಕಲೆ ಇದೆ ಅನ್ನ ಸರ್, ಅದು ಮೇನಕೆ.
ಸರ್, ಇಲ್ಲಿ ಅಂದಾನಿ ಸರ್ ಅದು ಅವ್ರ ಮದರ್ ಏನು ಸರ್ ಆಗಿಲ್ಲ ಏನು
ಅವರು ಯಾರು ಬಹುಶಃ ಯಾರು ಇಂದಿರಾ ಗಾಂಧಿ ಇದು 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 ಮೇನಕೆದ ಬಗ್ಗೆ ಮಾಡಿದ್ರು. ಇಲ್ಲೊಬ್ಬರು ಕಲಾವಿದರು ಇದ್ರು, ಹಳಿ ಬಾಂಬೆದಲ್ಲಿ ಕಲ್ತವ್ರು, ಅವ್ರು ಮಾಡಿದ್ದು.
ಸರ್? ಒಂದು ಹಂತಕ್ಕೆ ಈಗ ಇಲ್ಲಿ ಕಲ್ತವ್ರು ಈ ಮನುಷ್ಯ ಕನಸು ಕಾಣ್ತಾನೆ, ಕನಸಿನಾಗ ಕಂಡಂಥ ರೂಪವನ್ನು ನೇರವಾಗಿ ನಾವು ನೋಡ್ಬೇಕಾಗಿತ್ತಂದ್ರೆ ಈ ರೀತಿಯಾದಂಥ ಕಲೆ ಕಲಿಬೇಕು.
ಹಾಂ ಹಾಂ ಹಾಂ
ಸೊ ಈಸಿಯಾಗಿ ನಾವು ಬಿಡಿಸ್ಬೋದು. ಹಾಂ, ಕಲ್ಪನೆ ಇಟ್ಕೊಂಡು.
ಕಲ್ಪನೆಗೆ ಸಂಬಂಧಪಟ್ಟಂತ ಕಲ್ಪನೆಗಳನ್ನ ನಿರ್ಮಾಣ ನಿಜ ಜೀವನದಲ್ಲಿ ತರದೇ ದೇವರನ್ನ ದೇವ್ರು ಯಾರಿಗೆ ನೋಡಿದೀವಿ?
ಇಲ್ಲ ಸರ್.
ಅದು ಕಲ್ಪನೆಗೆ ತಾನೆ.
ಹೌದು
ದೇವರ ರೂಪ ಅಂತ ಯಾರು ಸೃಷ್ಟಿ ಮಾಡಿಲ್ಲ, ನೋಡಿಲ್ಲ.
ಹೌದು ಸರ್.
ಒಬ್ಬ ಕಲಾವಿದನ ಕಲ್ಪನೆ ಹೀಗೆ ಇರಬೇಕು. ಬರಹ ಯಾರು ರೈಟರ್ ಬರೆದ್ರು, ಆತೆಗೆ 4 ಕಾಲು ಇರ್ತವೆ, ಲಕ್ಷ್ಮಿ ಅಂದ್ರೆ ಹಿಂಗಿರ್ತದೆ, ಆ ಥರ ಅದನ್ನ ನಿಜ ರೂಪದಲ್ಲಿ ತೋರಿಸ್ಕೊಟ್ಟಿದ್ದ ಕಲಾವಿದರು.
ಓಕೆ. ಹ್ಞೂ,
ಇವತ್ತು ಇಲ್ಲ ಸ್ಟ್ಯಾಂಡರ್ಡ್
ಇಲ್ಲಿನೂ ಸ್ಯಾಂಡ್ ಆರ್ಟ್ ಸರ್. ಸರ್, ಇದು ಕಂಪ್ಲೀಟ್ ಎಂಬೋದದ ಸರ್. ಇದು ನಾವು ಅಂದ್ರೆ
ಎಂಬಸ್ ಅದೊಂದು ಪ್ರಾಸೆಸ್ ಇರ್ತದೆ ಅದು ಆ್ಯಕ್ಚುಲಿ.
ನಾವು ಇದನ್ನು ಫೀಲ್ ಮಾಡ್ಬೋದು ಸರ್. ಇದು ಸ್ಯಾಂಡ್ ಆರ್ಟ್.
ಮೊದಲು ಉಸುಕಿನಲ್ಲಿ ಮಾಡ್ಕೋತಾರೆ ನಮ್ಗೆ ಏನು ಬೇಕೋ ಅದು. ನಂತರ ಸಿಮೆಂಟು ಮತ್ತು ಉಸುಕನ್ನು ಅದರಲ್ಲಿ.
ಈ ಕಲೆ ಜಾಸ್ತಿ ಎಲ್ಲಿ ನೋಡ್ಲಿಕ್ಕೆ ಸಿಗ್ತದೆ ಸರ್?
ಇಲ್ಲ, ಇಲ್ಲಿ ನಮ್ಮ ಹಂಗ ಇಲ್ಲ ಇಲ್ಲ, ನಮ್ಮಲ್ಲಿ ಟ್ರೈನಿಂಗ್ ಪರ್ಪಸ್ ಮಾತ್ರ ಇದು ಕಲಿಸ್ತೇವೆ.
ಇಲ್ಲಿ ಸ್ಟುಡಿಯೋ ಇಲ್ಲಿ ಅಷ್ಟೇ. ಹಾಂ,
ಟ್ರೈನಿಂಗ್ ಪರ್ಪಸ್ ಎಲಿಫೆಂಟ್ಸ್ ಎಲ್ಲ ಇದು ಮಾಡ್ಕೊಂಡು ಎಲಿಫೆಂಟ್ಸ್.
ಹೌದು ಸರ್, ನೋಡ್ಬೇಕು ಸರ್. ಎಲಿಫೆಂಟ್ಸು, ಆಕಳ, ಹುಲಿ.
ಇದು ಈ ಥರ ನಾವು ನೋಡಿದ್ದು ಹಂಪೆಯ ಟೆಂಪಲ್ಗಳಲ್ಲಿ ಗೋಡೆಗಳ ಮೇಲೆ ಇರ್ತಾವೆ ನೋಡಿ ಆನೆಗಳು ಮತ್ತು ಹೊಯ್ಸಳರು ವಿಜಯನಗರ ಸಾಮ್ರಾಜ್ಯ ಪೀರಿಯಡು.
ಹೌದು ಸರ್, ಎಲ್ಲ ಕಡೆ ಇರ್ತದೆ. ಈ ಹೊಯ್ಸಳರು, ಚಾಳುಕ್ಯರ ಕಾಲದಾಗ ಇವೆಲ್ಲ ಅವೇ ಅವ. ಈಗ ಇಲ್ಲೊಂದಿಷ್ಟು ನೀವು ನಮ್ಗೆ ಇದು ಭಾಳ
ಇದು ಇದು ವಿದ್ಯಾರ್ಥಿ ಮಾಡಿದ್ದು, ನಮ್ಮ ವಿದ್ಯಾರ್ಥಿ ಮಾಡಿದ್ದು. ಇದು ಬಾಂಬೆಯಲ್ಲಿ ಇರ್ತಾನೆ ಈಗ.
ಹಾಂ, ಇದು ಇಲ್ಲಿನ ವಿದ್ಯಾರ್ಥಿಗಳು ಮಾಡಿದ್ದು.
ಹಾ, ಇಲ್ಲಿನ ವಿದ್ಯಾರ್ಥಿ
ಏನು ಸರ್ ಇದರ ಅರ್ಥ ಒಪ್ಕೊಂಡಿದ್ದು?
ಅಪ್ಕೊಂಡಿದ್ದು.
ಈ ಕಲ್ ಬೇರೆ, ಆ ಕಲ್ ಬೇರೆ.
ಇದು ಸ್ವಲ್ಪ ಸ್ಟೋನ್ ಬೇರೆ ಇತ್ತು.
ಸರ್, ನಾಲ್ಕು ಕೈ ಅವ ಅವ್ನಿಗೆ.
ಹಾ, ಇಲ್ಲ, ರಿಫ್ಲೆಕ್ಟ್ ಆಗಿದೆ ಆ್ಯಕ್ಚುಲಿ. ಇಲ್ಲಿಂದ ಆ ಕಡೆಯಿಂದ ಒಂದು ಇದು ಬಂದಿದೆ.
ಇಲ್ಲ, ಇದ್ರ ನಾಲ್ಕು ಕೈ ಅವ.
ಇತ್ತಗ್ ನಾಲ್ಕು. ಹಾ, ಇತ್ತಗ್ ನಾಲ್ಕು.
ಇದು ಏನು ಕಲ್ ಸರ್ ಇದು?
ಇದು ಸ್ಟ್ಯಾಂಡ್, ಇದು ಇದ್ರದ್ದು ಚಳ್ಳಿಕೆರೆದೇನೆ ತರಿಸಿದ್ದು ಸ್ಟೋನ್, ಬ್ಲೂ ಸ್ಟೋನ್ ಅಂತ ಹೇಳಿ.
ಹಾಂ ಸರ್, ಇದು ವಿದ್ಯಾರ್ಥಿಗಳು ಮಾಡಿ.
ಕೆಲವೊಂದು ಹಾರ್ಡ್ ಇರ್ತದೆ. ಇವು ಗ್ರಾನೈಟ್ ಇದು, ಇದು ಗ್ರಾನೈಟ್ ಇದೆ ನೋಡಿ.
ಇಲ್ಲ, ಇದು ಲಿಂಗ ಸರ್.
ಇದು ನಮ್ಮ ಅದೇ ಅಂದಾನಿ ಸರ್ ಮಗ ಮಾಡಿದ್ದಿದ್ದು. ಅವ್ರು ಒಂದು ಕ್ಯಾಂಪ್ ಇತ್ತು, ಇಂಟರ್ನ್ಯಾಷನಲ್ ಕ್ಯಾಂಪು. ಆಮೆ ಇದೆ ಇಲ್ಲಿ, ಆಮೆ ನೀರು ನಿಂದಿರ್ತಾವೆ ಇಲ್ಲಿ.
ಹೌದು ಸರ್, ಆಮೇಲೆ
ಆ ಥರ ಕಾನ್ಸೆಪ್ಟ್, ಲಿಂಗ ಟೆಂಪಲ್ದೇನೋ ಕಾನ್ಸೆಪ್ಟ್ ಇಟ್ಕೊಂಡು ಈ ಸ್ಟೆಪ್ಸನ್ನು ಹತ್ತಿ ಬಂದು ಈ ಥರ ಇಲ್ಲಿ ದರ್ಶನ ಮಾಡಬೇಕು ಅಂತ ಹೇಳಿ ಮಾಡಿದ್ದದು.
ಕಲ್ ಮ್ಯಾಗಿನ ತಗೋ, ತಾಯಿಗೆ ಎತ್ಕೊಂಡಿದ್ದು.
ಹಾಂ,
ಅದು ತಾಯಿ ಮಗು ಎತ್ಕೊಂಡು.
ತಾಯಿ ಮಗುದಿತ್ತು ಅದು. ಅದು ಮೊನ್ನೆ ಸ್ಟೇಜ್ ಮಾಡುವಾಗ ಇದಾಗಿದೆ.
ಈ ರೀಸೆಂಟ್ ಮಾಡಿದ್ದು ಸರ್ ಇದು?
ಇಲ್ಲ, ಅದು ಸುಮಾರು 30 ವರ್ಷದ ಹಿಂದಿಂದು.
ಓಕೆ.
ಸೋಮಶೇಖರ್ ಅಂತ ಒಳ್ಳೆ ದೊಡ್ಡ ಆರ್ಟಿಸ್ಟ್ ಅವರು, ಅವ್ರು ಮಾಡಿದ್ದಂಥದ್ದು.
ಹಾಂ ಸರ್.
ಇದು ಆ್ಯಕ್ಚುಲಿ ಜರ್ಮನ್ ಲೇಡಿ ಮಾಡಿದ್ದು.
ಇದು ಏನು?
ಆ್ಯಕ್ಚುಲಿ ಅವ್ರಿಗೆ ಇದು ಆಂಜನೇಯ ಅಂತ ಮಾಡಿದ್ದವ್ರು ಆ್ಯಕ್ಚುಲಿ.
ಇದು ಮಾರ್ಬ್ ಸರ್.
ಎಷ್ಟಲ್ಲಿ
ಈ ಒಂದು ಹಂತಕ್ಕೆ ನೋಡಿದ್ರ ಇದು ಜರ್ಮನ್ ಆಂಜನೇಯ.
ಜನ್ಮ
ಹಾಂ,
ಎಲ್ಲ ಇಂಟರ್ನ್ಯಾಷನಲ್ ಸಿಂಪೋಸಿಯಂ ಇತ್ತು.
ಓಕೆ ಸರ್,
ಸಿಂಗಾಪುರು ಮತ್ತು ಅಮೇರಿಕಾ, ಜರ್ಮನ್ಲಿಂದ ಬಂದಿದ್ದರು, ಅವ್ರು ಮಾಡಿದ್ರು.
ಓಕೆ. ಈ ಗಣೇಶ ಸರ್ ಯಾರು ಮಾಡಿದ್ದು?
ಗಣೇಶ ನಮ್ಮ ವಿದ್ಯಾರ್ಥಿ ಮಾಡಿದ್ದರು, ಶಿವ ಅಂತ ಹೇಳಿ, ಶಿವಕುಮಾರ್ ಜಾಧವ್ ಅಂತ ಹೇಳಿ.
ಇದು ಕಲ್ಲ ಸರ್?
ಕಲ್ಲೇ, ಸ್ಟೋನೇ
ಅಂದ್ರೆ ಇವು ಈಗ ಇಲ್ಲೇ ಇದ್ಬಿಡ್ತಾವ ಸರ್ ಇವು?
ಇಲ್ಲೇ ಇರ್ತಾವೆ. ಅವ್ರ ಸ್ಟೂಡೆಂಟ್ ಮತ್ತು ವರ್ಷ ಅವ್ರು ಕಲ್ತಿದ್ದಂಥ ಕಲಿಯೋ ಟೈಮ್ನಾಗ ಮಾಡಿದ್ದು. ಇವೆಲ್ಲ ಕೆಲವು ಕ್ಯಾಂಪಿಂಗ್ ಮಾಡಿದ್ವು. ಎಲ್ಲ ಶಿಬಿರಗಳು ಆಗ್ತಾವೆ. ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಬಂದು ಎಂಟೆಂಟು ದಿವಸ, ಹತ್ತು ಹತ್ತು ದಿವಸ ಇಲ್ಲಿದ್ದು.
ಇವು ಬರೀ ವೀಕ್ಷಣೆಗೆ ಅಷ್ಟೇ.
ಕ್ಯಾಟ್ ಇದೆ, ಕ್ಯಾಟ್ ಮುಖ ತೆಳಗ್ ಮಾಡ್ಕೊಂಡು ಕೂತಂತ ಕ್ಯಾಟ್.
ಓ, ಇದು ಮುಖ ತೆಗೆದುಕೊಂಡು.
ಹಾಂ,
ಸ್ಮೂತ್ ಹೆಂಗೆ ಬರ್ತದೆ ಸರ್ ಇದು?
ಇದು ಪಾಲಿಶ್ ಮಾಡ್ತಾರೆ ಆ್ಯಕ್ಚುಲಿ.
ಓಕೆ.
ಮೊದಲೆಲ್ಲ ಇದು ಮಾಡಿ ಮಷಿನ್ನಿಂದ ಪಾಲಿಶ್ ಮಾಡ್ಕೊಂಡು ಅವ್ರೇನು ಫ್ಲವರ್ ಅಂತ ಮಾಡ್ಕೊಂಡಿದ್ದಾರೆ, ಫ್ಲವರ್ ಅಂತ.
ಇದು ಏನು ಸರ್ ಇದು? ಹಾಂ, ಓಕೆ ಓಕೆ. ಇಲ್ಲಿ ಭಾಳಷ್ಟು ಅವ ಸರ್ ಇವು.
ನಾ ಹೇಳಿದ್ನಲ್ಲ ನಿಮಗೆ, ಇವೆಲ್ಲ ನೀವು ಬೇರೆ ಕಡೆಯಿಂದ ಕಲ್ಲಿನ ನೋಡಿದ್ರಿ ನೀವು. ನಮ್ಮ ಭಾಗದ ಕಲ್ಲರ್ದ ವಿಶೇಷತೆ ಏನಂದ್ರೆ ಪದ್ರ ಪದ್ರ ಬಿಡ್ತದಂತ ಸ್ಟೋನ್, ಬಿಳಿ ಕಲ್ಲು ಪದ್ರ ಪದ್ರ ಇರ್ತದೆ, ಹೌದಾ?
ಹಾಂ ಸರ್, ಹಾಂ ಸರ್.
ಅದ್ರಲ್ಲಿಂದ ಕೂಡ ಸಿಂಗಾಪುರದ ಲೇಡಿ ಅವರು ಒಬ್ರು.
ಓ, ಈಗ ನೀವು ಹೇಳಿದ ಮೆಡಿಕಲ್ ಇದೆ.